Welcome back to my channel neenadena serial. ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಸಂಚಿಕೆ ಸ್ಟಾರ್ಟ್ ಆದಾಗ neenadena ಸೀರಿಯಲಲ್ಲಿ ಎಲ್ಲರೂ ತುಂಬ ಖುಷಿಯಾಗಿರ್ತಾರೆ. ವೇದ, ವಿಕ್ರಮ್, ದಾಮೋದರ, ಶಕುಂತಲಾ, ಅಷ್ಟೇ ಯಾಕೆ ನಮ್ಮ ಗುಲಾಬಿ ಎಲ್ಲರೂ ಕೂಡ ಇವರಿಬ್ಬರದ್ದು ಮದುವೆಗೆ ತುಂಬ ಗ್ರ್ಯಾಂಡಾಗಿ ಮುಹೂರ್ತನ ಫಿಕ್ಸ್ ಮಾಡಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಅರೇಂಜ್ ಮಾಡಿರ್ತಾರೆ. ಇನ್ನೇನು ಗುಲಾಬಿ ಕೂಡ ಕರ್ಕೊಂಬರ್ತಾರೆ. ವೀರ ಕೂಡ ಆಲ್ರೆಡಿ ಮದುಮಗನ ಡ್ರೆಸ್ಸಲ್ಲಿ ಕೂತಿರ್ತಾನೆ ತಾಳಿ ಕಟ್ಟೋದಕ್ಕೆ ರೆಡಿಯಾಗಿ. ಅದಾದಮೇಲೆ ವೇದಂಗೆ ಗುಲಾಬಿ ಇದ್ದೋಳು ಪಕ್ಕದಲ್ಲಿದ್ದಾಗ, ವೇದ ಅವರೇ ನೀವಿಲ್ಲ ಅಂದಿದ್ರೆ ನಾನು ಏನಾಗ್ತಿದ್ನೋ, ನೀವಿರೋದಕ್ಕೆ ಇವತ್ತು ನನಗೆ ಒಳ್ಳೆ ಸ್ಥಾನ ಮಾನ ಎಲ್ಲ ಸಿಗ್ತಾ ಇದೆ, ನಿಮ್ಮ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಗುಲಾಬಿ ಅಂದದ್ದಕ್ಕೆ ವೇದ ಇದ್ದೋಳು, ಅದೆಲ್ಲ ಯಾಕಿವಾಗ ನಿಮಗೊಂದು ಒಳ್ಳೆ ಸ್ಥಾನ ಕೊಟ್ಟಿದ್ದೀವಿ ತಾನೇ, ಅದನ್ನು ಆ ಕರ್ತವ್ಯನ ಚೆನ್ನಾಗಿ ನಿಭಾಯಿಸಿ ಸಾಕು ಅಂತ ಅಂತಾಳೆ. ಸರಿ ಆಯಿತು ಅಂತ ಸ್ಮೈಲ್ ಮಾಡ್ತಾಳೆ ಗುಲಾಬಿ. ಅದಾದಮೇಲೆ ತಾಳಿನ ಎಲ್ಲರಿಗೂ ಆಶೀರ್ವಾದಕ್ಕೆ ತಗೊಂಡೋಗಿ ಅಂತ ಪುರೋಹಿತರು ಕೊಟ್ಟಾಗ ವೇದ ಎಲ್ಲ ತಗೊಂಡು ಎಲ್ಲರ ಹತ್ರನೂ ಆಶೀರ್ವಾದ ತಗೊಳಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅವಾಗ ದಾಮೋದರನು ನೀನು ತಪ್ಪು ಮಾಡಿದೆ ಅಂತ ಅಂದಾಗ, ಹಾಂ ಮಾವ ಏನಿಲ್ಲ, ಏನೂ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದು ನಿಮ್ಮ ಮಗ ಅಂತ ಅಂತಾನೆ. ಅದಕ್ಕೆ ದಾಮೋದರ ಇದ್ದನು, ಈ ಕೆಲಸದವಳು ನಮ್ಮ ಮನೆಗೆ ಸೊಸೆಯಾಗಿ ಬರೋಕ್ಕೆ ಅರ್ಹನೇ ಅಲ್ಲ, ಅಂಥವಳನ್ನ ಸೊಸೆಯಾಗಿ ತಂದು ನಿಜವಾಗ್ಲೂ ತಪ್ಪು ಮಾಡ್ತಿದ್ದೀಯ ಅಂತ ದಾಮೋದರ ಅಂದ. ಹಂಗೆ ನೋಡಿದ್ರೆ ನಾನು ನಿಮ್ಮ ಮನೆಗೆ ಬರೋಕ್ಕೆ ಅರ್ಹಳಲ್ಲ, ಆದರೆ ಈಗ ಬಂದಿಲ್ವಾ ಅಂತೇಳಿ ಅಂತಾಳೆ. ಅದೆಲ್ಲ ನನ್ನ ಮಗನ ಉಚಿತನ ಅಂತ ದಾಮೋದರ ಅಂದಿದ್ದಕ್ಕೆ, ಇದು ಇನ್ನೊಬ್ಬ ಮಗನ ಉಚಿತನ, ಏನಿಲ್ಲ ಮಾವ ನಿಮ್ಮನ್ನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟೆ ನಾನು ನಿಮ್ಮ ಮನೆಗೆ ಬಂದಾಗ ಲಗೇಜ್ ಸಮೇತ ಎಲ್ಲ ರೆಡಿ ನಿರ್ಧಾರ ಮಾಡಿಕೊಂಡೇ ಬಂದಿದ್ದೆ, ಸುಮ್ಮನೆ ಆಶೀರ್ವಾದ ಮಾಡಿ ನೀವು ಈಗ ಯಾಕೆ ಸ್ಮೈಲ್ ಮಾಡಿ, ನೀವು ಸ್ಮೈಲ್ ಮಾಡಿ ಅಂತ ದಾಮೋದರನ್ನ ಸುಮ್ಮನೆ ರೇಗಿಸ್ತಾ ಇರ್ತಾಳೆ. ಅದಾದಮೇಲೆ ತಾತನ ಹತ್ರ ಹೋಗ್ತಾಳೆ. ತಾತ ಕೂಡ ಅದನ್ನು ಆಶೀರ್ವಾದ ಮಾಡ್ತಾ, ದಾಮೋದರ ಈ ಮೂರಡಿ ಮನೆಗೆ ಬಂದಮೇಲೆ ಈ ನಮ್ಮನೆಗೆ ಹೆಣ್ಮಕ್ಳು ಪ್ರವೇಶ ಇಲ್ಲ ಅನ್ನೋ ಬೋರ್ಡು ಮೂಲೆಗೆ ಸೇರುತ್ತೆ ಅಂತ ಅಷ್ಟೇ ಅಂದ್ಕೊಂಡಿದ್ದೆ, ಆದರೆ ಅದ್ರ ಜೊತೆಗೆ ನಮಗೂ ಕೂಡ ಬೆಲೆ ಇಲ್ಲ, ನಾವು ಕೂಡ ಮೂಲೆಗೆ ಸೇರಿದ್ದೀವಿ ಅಂತ ಹೇಳ್ಬಿಟ್ಟು ಅಕ್ಷತೆ ತಗೋತಾರೆ. ಅದಾದಮೇಲೆ ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಅಂತ ಗಟ್ಟಿಮೇಳ ಬೇರೆ ಹೇಳ್ತಾರೆ. ಅದೇ ತಕ್ಷಣ ವೀರ ಹಂಗೆ ತಾಳಿ ಹಿಡ್ಕೊಂಡು ಅವ್ರನ್ನ ಇವ್ರನ್ನ ನೋಡಿ ಇನ್ನೇನು ಮಾಡೋದು ವಿಧಿ ಇಲ್ಲ ಅನ್ನೋ ಥರ ತಾಳಿ ಕಟ್ತಾನೆ. ಇಲ್ಲಿ ಎಲ್ಲರೂ ಖುಷಿಯಾಗಿರ್ತಾರೆ, ಆದರೆ ತಾತ, ವೀರ, ದಾಮೋದರ ಮಾತ್ರ ಖುಷಿಯಾಗಿರಲ್ಲ. ಸಿಟ್ಟು ಅಂದರೆ ಸಿಟ್ಟಲ್ಲಿರ್ತಾನೆ ದಾಮೋದರ ಮಾತ್ರ. ಆಮೇಲೆ ಈ ವೀರ ತಾಳಿ ಕಟ್ಟಿದ್ದಾಗಿದ್ದ ತಕ್ಷಣವೇ, ತಾಳಿ ಬಿದ್ದಿದ್ದ ತಕ್ಷಣವೇ ಈ ಗುಲಾಬಿ ಪ್ರಪಂಚನೇ ನಾನು ಗೆದ್ದುಬಿಟ್ಟೆ, ಮುಗೀತು ಇವ್ರ ಕತೆ ಅನ್ನೋ ಥರ ಒಂಥರ ರಾಕ್ಷಸ ನಗು ಅಂತಾರಲ್ಲ ಆ ರೀತಿ ನಗ್ತಾಳೆ ತಾಳಿನ ಹಿಡ್ಕೊಂಡು. ಅದಾದಮೇಲೆ ಪುರೋಹಿತರು ಇಬ್ಬರೂ ಅಗ್ನಿಕುಂಡ ಸುತ್ತ ಸುತ್ತಾಡಕ್ಕೆ ಹೇಳ್ತಾರೆ. ಏಳು ಸುತ್ತು ಸುತ್ತಾಡ್ತಾರೆ ಇಬ್ಬರು ಕೂಡ. ವಿಕ್ರಮ ಕೊನೆಗೂ ಸಾಧಿಸ್ಬಿಟ್ಟೆ ನೀನು ಅಂತ ವೇದಂಗಂತ ಅಂತಾನೆ. ಅದಕ್ಕೆ ವೇದ ಇದ್ದವಳು, ಇಲ್ಲ ನನಗೆ ನೀನು ಕೊಟ್ಟಿದ್ದಕ್ಕೆ ನಾನು ಸಾಧಿಸಿದ್ದು ಅಂತ ವಿಕ್ರಮ್ಗಂದಾಗ, ಅಂದರೆ ನಾವಿಬ್ಬರು ಗೆದ್ಬಿಟ್ವಾ ಅಂತ ಅಂತಾನೆ. ಇಲ್ಲ ಇಲ್ಲ, ಅವರಿಬ್ಬರು ಪ್ರೀತಿ ಗೆಲ್ತು, ಅದಕ್ಕೆ ನಾವು ಸಹಾಯ ಮಾಡಿದ್ವಿ ಅಷ್ಟೇ ಅಂತ ಹೇಳ್ಬಿಟ್ಟು ಇಬ್ಬರು ನಗ್ತಾ ಇರ್ತಾರೆ. ಅದಾದಮೇಲೆ ಮಧ್ಯದಲ್ಲಿ ಶಕುಂತಲ ಬಂದು ಪುರೋಹಿತರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತ ಶಕುಂತಲ ಅಂತಾಳೆ. ಅದಾದಮೇಲೆ ಇಬ್ಬರು ಜೋಡಿ ಹೋಗಿ ಪುರೋಹಿತರ ಹತ್ರ ಆಶೀರ್ವಾದ ತಗೊತಾರೆ. ಅದಾದಮೇಲೆ ಹಿರಿಯರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತೇಳಿ ಪುರೋಹಿತರು ಅಂದಾಗ ಅವ್ರ ಅಪ್ಪನ ಹತ್ರ ಆಶೀರ್ವಾದ ತಗೊಳಕ್ಕೆ ಹೋಗ್ತಾರೆ. ಇಬ್ಬರು ಬಗ್ದಾಗ ಹಾಗೆ ಗುರಾಯಿಸ್ತಾ ಇರ್ತಾನೆ ದಾಮೋದರ. ವೇದ ಇದ್ದಳು, ಮಾವ ಬರೀ ಕಣ್ಣಲ್ಲೇ ಆಶೀರ್ವಾದ ಮಾಡಬೇಡಿ, ಇಬ್ರಿಗೂ ಕೈಯಿಂದ ಆಶೀರ್ವಾದ ಮಾಡಿ ಅಂತ ಅಂತಾಳೆ. ಅದಾದಮೇಲೆ ದಾಮೋದರ ಇದ್ದವನು ಅಂತೂ ಗಟಾರಕ್ಕೆ ಬಿದ್ದಿದ್ದೀರಾ, ಹಾಳಾಗೋಗ್ರಿ ಅಂತ ಆಶೀರ್ವಾದ ಮಾಡ್ತಾನೆ. ಅದಾದಮೇಲೆ ತಾತನ ಹತ್ರ ಆಶೀರ್ವಾದ ತಗೊಳಕ್ಕೆ ಅಂತ ಬರ್ತಾರೆ. ತಾತ ಎಂಥ ಡೈಲಾಗ್ ಹೊಡಿತಾರೆ ಅಂದರೆ, ಈ ಕಣ್ಣಲ್ಲಿ ಇನ್ನೂ ಏನೇ ನೋಡಬೇಕು ಅಂತ ಅಂತಾರೆ. ಅದಾದಮೇಲೆ ಆಶೀರ್ವಾದ ತಗೊಳಕ್ಕೆ ಅಂತ ನಮ್ಮ ಶಕುಂತಲನ ಹತ್ರ ಬರ್ತಾರೆ ಇಬ್ಬರು. ಗುಲಾಬಿ ಖಾಲಿ ಬಿದ್ರೂ ವೀರ ಹಂಗೆ ನಿಂತಿರ್ತಾನೆ. ಹಂಗೆ ವೀರನ್ನ ಎಳ್ಕೊಂತಾಳೆ ಅವಳು. ಅಂದಮೇಲೆ ಇಬ್ಬರು ಖಾಲಿ ಬೀಳ್ತಾರೆ. ಅದಾದಮೇಲೆ ಇಬ್ಬರು 100 ವರ್ಷ ಚೆನ್ನಾಗಿ ಬದುಕ್ರಿ ಅಂತ ಹೇಳ್ಬಿಟ್ಟು, ಗುಲಾಬಿ ನೀನು ಕೂಡ ವೇದಂತರ ಗಟ್ಟಿಗೀತಿ ಆಗಬೇಕು, ಈ ಚೆನ್ನಾಗಿ ಬದುಕಬೇಕು, ನಮ್ಮ ವೀರನ್ನ ಚೇಂಜ್ ಮಾಡಬೇಕು ಅಂತ ಹಂಗೆ ಹೇಳ್ತಾ ಇರ್ತಾಳೆ. ವೀರ ಹಂಗೆ ಗುರಾಯಿಸ್ತಾ ಇರ್ತಾನೆ ಶಕುಂತಲನ. ಅದಾದಮೇಲೆ ನಮ್ಮ ಬಾಲ ಮುನ್ನ ಅಲ್ಲೂ ಕಾಮಿಡಿ, ನಮ್ಮ ಆಶೀರ್ವಾದ ತಗೊಳ್ಳಲ್ವಾ ಅಣ್ಣ, ಓಕೆ ಓಕೆ ಬೇಡ ಬಿಡಿ, ಇಷ್ಟಕ್ಕೆ ಮುಗ್ದಿಲ್ಲ, ಈ ಬೇಗ ಆದಷ್ಟು ಬೇಗ ತೊಟ್ಟಿಲ್ ಶಾಸ್ತ್ರನೂ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಇಲ್ಲಿ ದಾಮೋದರ ತಾತ ಇಬ್ಬರು ಚೆನ್ನಾಗಿ ಹುರ್ಕೊಂತ ಇರ್ತಾರೆ. ಶಕುಂತಲ ಇದ್ದಳು, ಸರಿ ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನೂ ಹೊರಗಡೆ ಹಳ್ಳಿಕಟ್ಟೆ ಶಾಸ್ತ್ರ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಶಾಸ್ತ್ರ ಮಾಡೋಕ್ಕೆ ಅಂತ ಹೊರಗೆ ಕರ್ಕೊಂಬರ್ತಾರೆ. ಅಲ್ಲಿ ಎಲ್ಲ ಶಾಸ್ತ್ರ ಕೂಡ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ದಾಮೋದರ ಇದನ್ನೆಲ್ಲ ನೋಡೋಕ್ಕಾಗ್ದಿರ ಅಲ್ಲಿ ಹೊರಗೆ ಹೋಗಿ ನಿಂತಿರ್ತಾನೆ. ತಾತ ಹೋಗಿ, ಯಾಕೋ ಅಲ್ಲಿ ಜಾತ್ರೆ ನಡೀತಿದ್ದೆ ತಾನೇ, ಅದನ್ನು ನೋಡೋದು ಬಿಟ್ಟು ಇಲ್ಲಿ ಯಾಕೆ ಒಬ್ಬನೇ ನಿಂತಿದ್ಯಾ ಅಂದಾಗ, ಥೂ ಪಾಪ ಅದನ್ನು ಏನು ನೋಡಲಿ ನಾನು, ನನಗೆ ಸಿಟ್ಟು ಬರ್ತಿದೆ, ನಾನು ಮನೆಗೆ ಹೋಗಿರ್ತೀನಿ, ನೀವು ಬೇಕಾದರೆ ನೋಡಿಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ದಾಮೋದರ ಅಲ್ಲಿಂದ ಹೋಗ್ತಾನೆ. ಅದಾದಮೇಲೆ ಇಲ್ಲಿ ಎಲ್ಲ ಆಶೀರ್ವಾದ ತೊಗೊಂಡು ಅಲ್ಲಿ ಇನ್ನೊಂದು ಮರದ ಹತ್ರ ಹೋಗಿ ಆಶೀರ್ವಾದ ತೊಗೊಳಕ್ಕೆ ಅಂತ ಹೇಳ್ತಾರೆ. ವೇದ ವಿಕ್ರಮು ಮನೆಯವರೆಲ್ಲ ಊಟದ ವ್ಯವಸ್ಥೆ ಮಾಡೋಣ ಅಂತ ಅವರು ಕೂಡ ಹೋಗ್ತಾರೆ. ಈ ಗುಲಾಬಿ ಇದ್ದವಳು ವೀರಂಗೆ ಗೊತ್ತಾಗ್ದಿರ ಅಲ್ಲಿ ಮುತ್ತೈದರಿದ್ದಾರೆ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವರಮ್ಮ ಅವಳ ನಿಜವಾದ ತಾಯಿನ ಕೂಡ ಬರಕ್ಕೆ ಹೇಳಿರ್ತಾಳೆ. ಅವನಿಗೆ ಗೊತ್ತಾಗ್ದಿರೋ ಥರ ಅವಳ ತಾಯಿಯ ಆಶೀರ್ವಾದ ಕೂಡ ಅಲ್ಲಿ ತಗೋತಾರೆ. ಅದಾದಮೇಲೆ ಮನೆಗೆ ಬರ್ತಾರೆ ಎಲ್ಲ ಮುಗಿಸ್ಕೊಂಡು. ಅದಾದಮೇಲೆ ಈ ವೀರ ಮತ್ತು ಗುಲಾಬಿ ಫಸ್ಟ್ ನೈಟಿಗೆ ಆಲ್ರೆಡಿ ಮನೇಲಿ ತಯಾರಿ ನಡೀತಾ ಇರುತ್ತೆ. ನಮ್ಮ ಬಾಲಾಮು ಆ ಬೆಡ್ ಮೇಲೆಲ್ಲ ಗುಲಾಬಿ ದಳನ ಚಲ್ತಾ ಇರ್ತಾನೆ ಒಂದು ಸಾಂಗ್ ಹೇಳ್ಕೊಂಡು. ಅಲ್ಲಿಗೆ ಮುನ್ನ ಬರ್ತಾನೆ, ನೀ ಈ ಮೂತಿಗೆ ಇದೆಲ್ಲ ಸೆಟ್ ಆಗಲ್ಲ ಕಣೋ, ಅಲ್ಲ ಕಣೋ ನೀನು ಯಾಕೋ ಮಾಡ್ತಾ ಇದೀಯ ಇದನ್ನೆಲ್ಲ, ಅಣ್ಣ ಮತ್ತು ಅದಕ್ಕೆ ನಾ ಕಳ್ಸೋದಲ್ವ ಅಂತಂದಾಗ, ಲೋ ಮುನ್ನ ಏನೋ ಇದು ನಮ್ಮ ಕರ್ಮ, ಎಲ್ಲ ಟೈಮಲ್ಲೂ ಬರೀ ಅವ್ರದ್ದು ಇವ್ರದ್ದು ಫಸ್ಟ್ ನೈಟಿಗೆ ಹಾಸಿಗೆ ಮೇಲೆ ಹೂ ಚೆಲ್ಲದೇ ಆಯ್ತಲ್ಲೋ ಏನೋ ಇದು ಅಂತ ಸುಮ್ಮನೆ ಇಬ್ಬರು ಕಾಮಿಡಿ ಮಾಡ್ತಾ ಇರ್ತಾರೆ. ಲೋ ಈ ಕಬಾಬಲ್ಲಿ ಕಡ್ಡಿ ಅಲ್ಲಾಡ್ಸೋದನ್ನ ಬಿಟ್ಟು ನೀನು ಫಸ್ಟು ನಾವಿಬ್ಬರು ಹೊರಗೆ ಹೋಗೋಣ, ಅಣ್ಣ ಅದಕ್ಕೆ ಫಸ್ಟ್ ನೈಟ್ ಆಗಂಗೆ ಮಾಡೋಣ ಹೆಂಗೋ ಅಂತ ನಮ್ಮ ಬಾಲ ಕೇಳ್ತಾ ಇರೋದು. ಮುನ್ನ ಇದ್ದನು, ಏನಿಲ್ಲ ಕಣೋ, ಅವರಿಬ್ಬರೂ ಇಲ್ಲಿ ಈ ರೂಮಿಗೆ ಕಳಿಸಿದ್ರೆ ಈ ಮೆತ್ತ ಮೆತ್ತಾಗಿರೋ ಹಾಸಿಗೆ, ಈ ಹೂವು ಮತ್ತು ಈ ಡೆಕೋರೇಷನ್ ಆಗಿರೋ ರೂಮು ಇದೆಲ್ಲ ನೋಡಿ ಅವ್ರ ಫೀಲಿಂಗ್ಸ್ ಚೇಂಜ್ ಆಗಿ ಇಲ್ಲಿಂದ ಕರೆಕ್ಟಾಗಿ 9 ತಿಂಗಳಿಗೆ ಮಿನಿ ವಿಕ್ರಮು ಅದು ಮಿನಿ ಬೇತಾಳ ಪಕ್ಕ ಬರ್ತಾರೆ ಅಂತ ಇಬ್ಬರು ನಗ್ತಾ ಇರ್ತಾರೆ. ಅಯ್ಯೋ ಫೀಲಿಂಗ್ಸ್ ಚೇಂಜ್ ಆಗಿ ಮಿನಿ ವಿಕ್ರಮ್ ಮಿನಿ ವೇದ ಬರ್ತಾರೋ, ಯಾವುದಾದ್ರೂ ಸಿಲ್ಲಿ ವಿಷಯ ಇಟ್ಕೊಂಡು ಇಬ್ಬರು ಮತ್ತೆ ಮೂರನೇ ಮಹಾಯುದ್ಧನ ಸ್ಟಾರ್ಟ್ ಮಾಡ್ತಾರೋ ಏನೋ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಕಳ್ಸೋಣ ಅಂತ ಹೇಳ್ಬಿಟ್ಟು ನಮ್ಮ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ಆಚೆ ಹೋಗ್ತಾರೆ. ಇನ್ನೊಂದು ಕಡೆ ಅಯ್ಯಯ್ಯೋ ಎಲ್ಲ ಅರೇಂಜ್ ಮಾಡಿ ಕೈ ಕಾಲೆಲ್ಲ ನೋಯ್ತಾ ಇದೆ, ತುಂಬ ಸಿಟ್ಟು ಬರ್ತಾ ಇದೆ ಯಾರಾದರೂ ಮಾತಾಡ್ಸಿದ್ರೆ ಅಂತ ನಮ್ಮ ವಿಕ್ರಮ್ ಚೇರ್ ಮೇಲೆ ಕೂತಿರ್ತಾನೆ. ಅಲ್ಲಿಗೆ ನಮ್ಮ ವೇದ ರಿಲ್ಯಾಕ್ಸ್ ಮಾಡೋ ಟೆಕ್ನಿಕ್ನ ಹೇಳ್ಕೊಡ್ತಾ ಇರ್ತಾಳೆ. ಒಂದು ಕಡೆ ಮೂಗಲ್ಲಿ ಉಸಿರು ತಗೋ, ಇನ್ನೊಂದು ಕಡೆ ಮೂಗಲ್ಲಿ ಉಸಿರು ಬಿಡು ಅಂತ ಹೇಳ್ಬಿಟ್ಟು. ಆವಾಗ ಅಲ್ಲಿಗೆ ಓಡ್ ಬರ್ತಾರೆ ನಮ್ಮ ವಿಕ್ರಮ್, ನಮ್ಮ ಬಾಲ ಮತ್ತು ಮುನ್ನ. ಅಣ್ಣ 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 ತುಂಬ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂದ್ಕೊಂಡು ಏನ್ರು ಅಂತಂದರೆ ನಿಮ್ಮಿಬ್ಬರದ್ದು ಎಲ್ಲಿ ಬೇಕು ಇವತ್ತು ಏನಕ್ರು ಅಂತಂದಾಗ ಅಲ್ಲಿ ನಮ್ಮ ವೀರಣ್ಣನ ರೂಮ್ನ ಅಲಂಕಾರ ಮಾಡಬೇಕು, ಯಾಕೆ ಅಂತಂದಾಗ ಇವತ್ತು ಅವ್ರದ್ದು ರಾತ್ರಿ ಆಯಿತು ಮಲಗೋಣ, ಫಸ್ಟ್ ನೈಟ್ ಅಲ್ವಾ, ಅದಕ್ಕೆ ನಿಮ್ಮಿಬ್ಬರು ಹೆಲ್ಪ್ ಬೇಕು ಅಂತ ಹೇಳ್ಬಿಟ್ಟು.
ಕೇಳ್ತಾರೆ. ಅದಕ್ಕೆ ವಿಕ್ರಮ್ ಇದನ್ನು ನಾವು ಯಾಕೆ ಆ ರೂಮ್ನ ಡೆಕೋರೇಟ್ ಮಾಡಬೇಕು ಅಂತಂದಾಗ, ಅಯ್ಯೋ ನೀವೇ ಮಾಡಬೇಕಲ್ವಾ, ಇಷ್ಟೊತ್ತು ಮಾಡಿದ್ದೆಲ್ಲ ನೀವೇ ಅಲ್ವಾ, ಈಗ ನೀವೇ ಮಾಡಬೇಕು, ನಮಗೆ ಗೊತ್ತಾಗಲ್ಲ ಅಂತಂದಾಗ ವೇದ ಇದ್ದವಳು ಸರಿ ಬಿಡ್ರೋ, ನನಗೆ ಹೆಲ್ಪ್ ಮಾಡಿರಿ, ನಾನೇ ಡೆಕೋರೇಟ್ ಮಾಡ್ತೀನಿ ಅಂತ ವೇದ ಅಂತಾಳೆ. ಇಲ್ಲ ಅದಕ್ಕೆ ನೀವು ಒಬ್ಬರೇ ಮಾಡೋಕ್ಕಾಗಲ್ಲ, ಅಣ್ಣನೂ ಜೊತೆ ಕರ್ಕೊಳ್ಳಿ ಅಂತ ಅಂತಾರೆ. ಅದಕ್ಕೆ ಬಾಲ ಇದನ್ನು ಹೌದೌದೌದು ಅಣ್ಣನೂ ಬೇಕು, ಅದಕ್ಕೆ ಒಬ್ಬರು ಚೇರ್ ಹತ್ಬೇಕು, ಇನ್ನೊಬ್ಬರು ಚೇರ್ನ ಹಿಡ್ಕೋಬೇಕು, ಒಬ್ಬರು ಬಲ್ನ ಕಟ್ಟಬೇಕು, ಇನ್ನೊಬ್ಬರು ಅದಕ್ಕೆ ಪ್ಲಾಸ್ಟರ್ ಹಾಕಬೇಕು, ಹಂಗಾಗಿ ನೀವಿಬ್ಬರು ಬೇಕು, ಅದಕ್ಕೆ ನೀವಿಬ್ಬರು ಸೇರಿ ಅಲಂಕಾರ ಮಾಡಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಅವರಿಬ್ಬರನ್ನ ಅಲಂಕಾರ ಮಾಡೋಕ್ಕೆ ಕಳ್ಸೋಕ್ಕೆ ಅಂತ. ವಿಕ್ರಮ್ ಇದ್ದನು ಬಾಲ ಮತ್ತು ಮುನ್ನುಂಗೆ ಚೆನ್ನಾಗಿ ಬೈದ್ಬಿಡ್ತಾನೆ. ಆಮೇಲೆ ನಮ್ಮ ವೇದ ಇದ್ದಳು, ಥೂ ಏನೋ ನೀನು ಅಸಹ್ಯ, ಏನೋ ಹಿಂಗೆ ಬೈತೀಯ ಅಂತ ಬೈದಾಗ, ಸರಿ ಬಿಡು ಬೇತಳ, ಸಾರಿ ಸಾರಿ ಆಯಿತಾ ಅಂತಂದಾಗ, ಅಣ್ಣ ಬೇಗ ಹೋಗ್ರಿ ಪ್ಲೀಸ್, ಹೋಗಿಪ್ಪ ಬೇಗ ಅಂತ ನಮ್ಮ ಬಾಲ ಮುನ್ನ ಮಾತ್ರ ಆ್ಯಕ್ಟಿಂಗ್ ಎಂತ ಚೆನ್ನಾಗಿ ಮಾಡ್ತಾರೆ ಆ ಹುಡುಗರು ಅಂದರೆ. ಅವರಿಬ್ಬರು ಅವಾಗ ಸರಿ ಬಿಡ್ರೋ ಜಾಗ ಬಿಡ್ರೋ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ವೇದ ಮತ್ತು ವಿಕ್ರಮ್ ಇಬ್ಬರು ರೂಮ್ನ ಡೆಕೋರೇಟ್ ಮಾಡೋಕ್ಕೆ ಅಂತ ಫೈನಲಾಗಿ ಹೋಗ್ತಾರೆ ಅವರಿಬ್ಬರ ರೂಮಿಗೆ. ಅಲ್ಲಿ ಇಬ್ಬರು ಸೇರಿ ಡೆಕೋರೇಟ್ ಮಾಡ್ತಾ ಇರ್ತಾರೆ. ಬೇತಾಳ ನೀನು ಆ ಥರ ಹೂವು ಹಾಕಿರೋದು ಸರಿ ಇಲ್ಲ ಅನಿಸುತ್ತೆ, ಹಂಗೆ ಹಾಕಬೇಕು ಹಿಂಗೆ ಹಾಕಬೇಕು ಅಂತ ಹೇಳ್ತಾ ಇರ್ತಾರೆ. ಹೌದಾ ಮಿಸ್ಟರ್ ಪರ್ಫೆಕ್ಟ್, ಇನ್ನಂಗೆ ಆಗಬೇಕು, ನೀನು ಮಾಡಿರೋದು ನೋಡು ಬಲೂನ್, ನೀನು ಮಾಡಿರೋದಕ್ಕಿಂತ ನಾನು ಹಾಕಿರೋದು ಎಷ್ಟೋ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಅಲ್ಲೂ ಏನೇನೋ ಜಗಳ ಮಾಡ್ಕೊತ ನಿಲ್ತಾರೆ ನಮ್ಮ ವಿಕ್ರಮ್ ಮತ್ತು ವೇದ. ನೋಡೋಣ ನೆಕ್ಸ್ಟ್ ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ಇವತ್ತಿನ ಸಂಚಿಕೆಯಲ್ಲಿ ಮಾತ್ರ ಇಷ್ಟ ಆಯಿತು. ಅಂತೂ ಗುಲಾಬಿ ಮನೆ ಸೊಸೆ ಆದ್ಲು ಅವಳು, ಇನ್ನೂ ಆ ಮನೆ ಒಡೆಯೋಕ್ಕೆ ಏನೇನೆಲ್ಲ ಪ್ರಯತ್ನ ಪಡ್ತಾಳೆ, ಏನೇನೆಲ್ಲ ಆಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. Thank you so much. ದಯವಿಟ್ಟು ಬೇರೆಯವ್ರಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್.